Hi friends, good morning, welcome to my channel. ಇನ್ನು ಇವತ್ತು ಬಂದು ಬುಧವಾರ. ಇನ್ನು ಬುಧವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಟೈಮ್ ಬಂದು ಆರು ಗಂಟೆ ಐದು ನಿಮಿಷ ಆಗಿತ್ತು ಕರೆಕ್ಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಎಲ್ಲರೂ ಕೂಡ ಸ್ವಲ್ಪ ಬೇಗನೆ ಎದ್ದಿದ್ವಿ ಊರೊಳಗೆ ಹೋಗ್ಬೇಕಂತ ಹೇಳಿ. ಇನ್ನು ಎದ್ದ ತಕ್ಷಣವೇ ಒಂದು ಸ್ವಲ್ಪ ಹೊತ್ತು ಈ ಥರ ಆ ತೋಟನೆಲ್ಲ ಒಂದು ಟ್ರಿಪ್ ನೋಡ್ತಾ ಇರ್ತೀವಿ, ಒಂಥರ ಚೆನ್ನಾಗಿರುತ್ತೆ. ಇನ್ನೊಂದೇನೆಂದರೆ ನವಿಲುಗಳು ಜಾಸ್ತಿ ಇದೆ, ಬಟ್ ಕಾಣಿಸೋದಿಲ್ಲ ಅವು, ಆ ಕಡೆ ಸೈಡ್ ಇರುತ್ತೆ. ಬಟ್ ಅವು ಒಂದು ಸ್ವಲ್ಪ ಅಂದರೆ ಸೌಂಡ್ ಮಾಡ್ತಾನೇ ಇರ್ತವೆ. ಅದು ನವಿಲು ಕೂಗೋ ಸೌಂಡು ಚೆನ್ನಾಗಿ ಕೇಳಿಸುತ್ತೆ ಇಲ್ಲಿಗೆಲ್ಲನೂ. ಕ ನೋಡ್ತಾ ಇರ್ತೀನಿ ಎಲ್ಲಾದರೂ ಕಾಣಿಸುತ್ತೆ ಏನಂತ ಹೇಳ್ಬಿಟ್ಟು, ಎಲ್ಲೂ ಕೂಡ ಕಾಣಿಸೋದೇ ಇಲ್ಲ. ಸ್ವಲ್ಪ ದೂರದೆಲ್ಲ ಇರ್ತವೆ. ಮುಂಚೆಲ್ಲ ತೋಟದೊಳಗೆ ಬರ್ತಾಯಿದ್ವು, ಇವಾಗ ತೋಟದೊಳಗೆ ಬರ್ತಾಯಿಲ್ಲ, ಹೊರಗಡೆನೇ ಇರ್ತವೆ ಆಚೆ ಎಲ್ಲನೂ. ಅದಕ್ಕೆ ಕಾಣಿಸ್ಲಿಲ್ಲ. ಒಂದು ಸರಿ ಬಿಡಂತೇಳ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ನಿಂತ್ಕೊಬಿಟ್ಟು ಏನು ಇವಾಗಂತೂ ಸ್ವಲ್ಪ ಇಬ್ನಿ ಸ್ಟಾರ್ಟ್ ಆಗಿದೆ, ಆಗಲೇ ಇಬ್ನಿ ಬೀಳ್ತಾ ಇದೆ. ಇನ್ನು ಇವಾಗ ಡಿಸೆಂಬರು, ನವೆಂಬರ್ ಡಿಸೆಂಬರೆಲ್ಲ ಬಂದ್ಬಿಟ್ರಂತ ಇನ್ನು ಚಳಿಗಾಲ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಅವಾಗಿಂತ ಇವಾಗಲೇ ಆಗಲೇ ಸ್ಟಾರ್ಟ್ ಆಗಿದ್ದು ಸ್ಟಾರ್ಟ್ ಆಗಿದೆ. ಮುಂಚೆನೇ ಬೆಳಗ್ಗೆ ಎದ್ದ ತಕ್ಷಣನೇ ಆಗಲೇ ಒಂಥರ ವಾತಾವರಣನೇ ಒಂಥರ ಚೇಂಜ್ ಇರುತ್ತೆ, ಫುಲ್ಲು ಕೂಲಾಗಿರುತ್ತೆ, ಮತ್ತು ಮಂಜು ಬೀಳ್ತಾನೇ ಇರುತ್ತೆ. ಇನ್ನು ಇವತ್ತು ಸೂರ್ಯ ಕೂಡ ಕಾಣಿಸ್ತಾ ಇಲ್ಲ. ಇನ್ನು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಗುಂಡನಿಗೆ ಟೋಪಿ ಇಟ್ಟಿದ್ದೆ. ಇಂಪಾರ್ಟೆಂಟಾಗಿ ಮಕ್ಕಳಿಗೆ ಟೋಪಿ ಇಡಲೇಬೇಕು, ಟೋಪು ಟೋಪಿ ಇಡಬೇಕು, ಸ್ವೆಟ್ರು ಕೂಡ ಹಾಕಬೇಕು. ಇವನಂತೂ ಒಂದು ಸ್ವಲ್ಪ ಹೊತ್ತು ಕೂಡ ಇಟ್ಕೊಳ್ಳೋದಿಲ್ಲ, ತೆಗೆದು ಎಸಿತಾನೆ ಇರ್ತಾನೆ. ಎಷ್ಟು ಸತಿ ಇಟ್ಟರು ಕೂಡ ಅಷ್ಟೇ. ಇನ್ನು ಗಾಡೀಲಿ ಹೋಗ್ಬೇಕಾದ್ರಂತೂ ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ, ಇಟ್ಕೊಳ್ಳೋಂತಂದ್ರೂ ಇಟ್ಕೊಳ್ಳೋದಿಲ್ಲ, ತೆಗೆದು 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 ಹಾಕ್ತಾ ಇರ್ತಾನೆ. ಅವನಿಗೆ ಮುಂಚೆಯಿಂದನೂ ಅಷ್ಟೇ ಅಭ್ಯಾಸನೇ ಇಲ್ಲ. ಎಷ್ಟೇ ಚಳಿ ಇರಲಿ, ಎಷ್ಟೇ ಗಾಳಿ ಇರಲಿ, ಎಷ್ಟೇ ಮಳೆ ಇರಲಿ, ಅವ್ನಿಗೇನಂದ್ರೆ ಫ್ಯಾನ್ ಗಾಳಿ ಬೇಕು. ಫ್ಯಾನ್ ಗಾಳಿ ಇಲ್ಲಾಂದ್ರೂ ಒಟ್ಟು ಗಾಳಿ ಚೆನ್ನಾಗಿ ಬರಬೇಕು, ಹಂಗಾದ್ರೆ ಚೆನ್ನಾಗಿ ಮಲ್ಕೊತಾನೆ. ಇಲ್ಲಾಂದರೆ ತುಂಬ ಕಷ್ಟ ಅವ್ನು ನಿದ್ದೆ ಮಾಡೋದು. ಮಿಸ್ಸಾಗಿ ಯಾವಾಗಾದರೂ ನೈಟ್ ಕರೆಂಟ್ ಹೋದ್ರಂತೂ ಇನ್ನು ಎದ್ದು ಎದ್ದು ಕೂತ್ಕೊತಾನೆ ಇರ್ತಾನೆ. ಅದೊಂದು ನನ್ನ ಮಗನಿಗೆ ಇದು. ಅದಕ್ಕೆ ಅವನು ಏನು ಕೂಡ ಸ್ವೆಟ್ರ್ ಆಗಲಿ ಏನೂ ಕೂಡ ಹಾಕೋದೇ ಇಲ್ಲ, ಅಭ್ಯಾಸನೇ ಇಲ್ಲ ಅವ್ನಿಗೆ ಹೇಳ್ಬೇಕಂದ್ರೆ. ಫಸ್ಟು ನಾನು ಇನ್ನು ಅವನು ಹುಟ್ಟಿದಾಗ ಇನ್ನು ಫುಲ್ಲು ಬೇಸಿಗೆ ಕಾಲ, ಇನ್ನು ಮಾರ್ಚ್ ತಿಂಗಳಂದರೆ ಎಷ್ಟು ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಸಖತ್ತು ಬೇಸಿಗೆ. ಇನ್ನು ಹುಟ್ಟಿದಾಗಿಂದ ಕೂಡ ನಮ್ಮ ಚಿಕ್ಕಮ್ಮ ಏನು ಮಾಡಿಬಿಟ್ರು ಅಂದರೆ ಅವನ್ನ ಫುಲ್ಲು ಬೆಳಕಿಗೆ ತಂದುಬಿಟ್ಟು ಚಪ್ಪರದ ಕೆಳಗಡೆನೇ ಜಾಸ್ತಿ ಎತ್ಕೊಬರೋದು, ಗಾಳಿಗೆ ಇಡೋದು, ಆ ಥರ ಎಲ್ಲ ಜಾಸ್ತಿ ಮಾಡಿಬಿಟ್ರು. ಅವನಿಗೆ ಸೆಕೆಗೆ ಸ್ವಲ್ಪ ಗಾಳಿ ಎಲ್ಲ ಚೆನ್ನಾಗಿ ಬರಬೇಕಲ್ಲ ಮಕ್ಕಳಿಗೆ, ಆ ಥರ ಎಲ್ಲ ತಗೋ ಕರ್ಕೊಬಂದು ಕರ್ಕೊಬಂದು ಹೊರಗಡೆ ಯಾವಾಗ ಇರಿಸ್ಬಿಟ್ರು ಅವಾಗಿಂದ ಕೂಡ ಅಷ್ಟೇ ಸ್ವೆಟ್ರೂ ಹಾಕಲಿಲ್ಲ, ಟೋಪಿನೂ ಇಡಲಿಲ್ಲ. ಜಾಸ್ತಿ ಅವನ್ನ ನಾವು ಬೆಚ್ಚಗಿರೋ ಥರ ಕೂಡ ಮಾಡಿಲ್ಲ. ಅಷ್ಟು ಸೆಕೆ, ಅಷ್ಟು ಹಬೆ. ಮತ್ತು ಸೀಟಿನ ಮನೆ ಬೇರೆ ಅಲ್ವಾ ಅಲ್ಲಿ ಇದ್ದಿದ್ದು ಚಿಕ್ಕಮ್ಮರ ಮನೆ. ಇನ್ನು ಸಿಕ್ಕಾಪಟ್ಟೆ ಬಿಸಿಲು, ಭಾಳ ಸೆಕೆ ಆ ಥರ. ಹಾಗಾಗಿ ಇನ್ನು ನಾನು ಅಷ್ಟೇ, ಇನ್ನು ಏನು ಬಾಣ್ತನ ಅಂತಂದರೆ ಕಿವಿಗೆ ಹತ್ತಿ ಇಟ್ಕೊತಿದ್ದೆ ಅಷ್ಟು ಬಿಟ್ಟರೆ ನಾನು ಇದು ಸ್ಟಾರ್ಟಿಂಗ್ ಅಂದರೆ ಒಂದು ತಿಂಗಳು ಮಾತ್ರ ನನ್ನ ತಲೆಗೆ ಎಲ್ಲ ಕಟ್ಕೊಂಡು ಎಲ್ಲ ಸ್ವಲ್ಪ ನೀಟಾಗಿ ಯಾವ ಥರ ಪಾಲಿಸ್ಬೇಕೋ ಬಾಣಂತನ ಥರ ಪಾಲಿಸ್ದೆ. ಆಮೇಲೆ ಬರ್ತಾ ಬರ್ತಾ ಆಗಲೇ ಇಲ್ಲ, ಅಷ್ಟು ಬೇಸಿಗೆ ಸ್ಟಾರ್ಟ್ ಆಯಿತು ಅವಾಗ. ಇನ್ನು ಸುಮ್ಮನೆ ಆಗಿಬಿಟ್ಟೆ. ಇನ್ನು ನಾರ್ಮಲಾಗಿ ಕಿವಿಗೆ ಹತ್ತಿ ಇಟ್ಕೊಂಡ್ಬಿಟ್ಟು ಇನ್ನು ಯಾವಾಗಲೂ ಅಷ್ಟೇ ನಾವು ಒಳಗಡೆನೇ ಇರ್ತಾ ಇರಲಿಲ್ಲ, ಹೊರಗಡೆನೇ ಚಪ್ರದ ಕೆಳಗಡೆ ಜಾಸ್ತಿ ಇರ್ತಾಯಿದ್ದು ಗಾಳಿಗೆ. ಹಂಗಾಗಿ ಅವನಿಗೆ ಅಭ್ಯಾಸ ತಪ್ಪಿಟ್ಟಿದೆ. ಅಸಲು ಟೋಪಿ ಇಟ್ರೂ ಕಿತ್ತಾಕ್ತಾನೆ, ಸ್ವೆಟ್ರ್ ಅಂತೂ ಅವ್ನ ಮೈಗೆ ಮುಟ್ಸೋ ಹಾಗೇ ಇಲ್ಲ. ಇವಾಗಷ್ಟೇ ಏನಾದ್ರು ಸ್ವಲ್ಪ ಟೀ ಶರ್ಟ್ ಏನಾದರೂ ಸ್ವಲ್ಪ ಉದ್ದನ್ ತೋಳವು ಏನಾದರೂ ಹಾಕ್ಬಿಟ್ರಂತೂ ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ ಬಟ್ಟೆ ಅಂತ ಸ್ವಲ್ಪ ಗ್ರ್ಯಾಂಡಾಗಿರೋ ಏನಾದರೂ ಹಾಕಿದ್ರಂತೂ ಹಾಕ್ಸ್ಕೊಳ್ಳೋದೇ ಇಲ್ಲ. ಈ ಥರ ಒಂದು ಚಡ್ಡಿ ಒಂದು ಟೀ ಶರ್ಟ್ ಒಂದು ಹಾಕ್ಬಿಟ್ರೆ ಸಾಕು, ಆರಾಮಾಗಿರ್ತಾನೆ ಅವನು. ಇನ್ನು ಇವತ್ತು ಬಂದು ಅಡುಗೆದೇನು ಅಷ್ಟೊಂದು ಟೆನ್ಷನ್ ಇರಲಿಲ್ಲ. ಇನ್ನೇನಂದರೆ ರಾಗಿ ಹಸಿಟ್ಟು ಖಾಲಿಯಾಗಿತ್ತು ಮನೇಲಿ. ಇನ್ನು ಅತ್ತೆ ಬರೋವರೆಗೂ ರಾಗಿ ಹಸಿಟ್ಟಂತೂ ಇಲ್ಲವೇ ಇಲ್ಲ. ಇನ್ನು ಅತ್ತೆ ಬಂದಮೇಲೆ ಅಕ್ ರಾಗಿ ಇದ್ದಾವೆ, ಅವನ್ನ ಮಾಡಿಸ್ಕೊಂಬಿಟ್ಟು ಹಾಕ್ಸ್ಕೊಂಬರ್ಬೇಕು. ಇವಾಗ ಮಿಷಿನ್ ಕೂಡ ಇದೆ, ಅದು ಅದೇ ಕ್ಲೀನ್ ಮಾಡಿಬಿಟ್ಟು ಅದೇ ಹಾಕುತ್ತೆ. ಬಟ್ ಆದರೂ ನಾವು ಕ್ಲೀನ್ ಮಾಡೋದಕ್ಕೂ ಸ್ವಲ್ಪ ಇದಿರುತ್ತೆ. ಅದು ಸೊಸೈಟಿ ರಾಗಿ ಅಲ್ವಾ, ತುಂಬ ಮಣ್ಣಿರುತ್ತೆ, ಅದು ಭಾರಿ ಹುಷಾರಾಗಿ ಕ್ಲೀನ್ ಮಾಡಬೇಕು ಅದೆಲ್ಲ, ಅಷ್ಟು ಮಣ್ಣಿರುತ್ತೆ. ಅದಕ್ಕೆ ಅತ್ತೆ ಆದರೆ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ತಾರೆ ಅಂತ ಹೇಳಿ ಅತ್ತೆ ಕೂಡ ಕ್ಲೀನ್ ಮಾಡ್ತಾರೆ. ಅತ್ತೆ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಮಿಷಿನಲ್ಲಿ ಒಂದು ಸತಿ ಕ್ಲೀನ್ ಮಾಡಿಸ್ಬಿಟ್ಟು ಆಮೇಲೆ ನಾವು ಹಿಟ್ಟು ಹಾಕ್ಸ್ತೀವಿ, ಅಲ್ಲಿವರೆಗೂ ಕೂಡ ಹಾಕ್ಸಲ್ಲ. ಅದಕ್ಕೆ ರಾಗಿ ಹಸಿಟ್ಟು ಖಾಲಿ ಆಗಿತ್ತಲ್ಲ, ಇನ್ನು ಮಾವನಿಗೆ ಹೇಳಿ ಬಂದಿದ್ದೆ, ಮಾವ ನಾಳೆ ಹಿಂಗೆ ರಾಗಿ ಹಸಿಟ್ಟು ಖಾಲಿ ಆಗಿದೆ, ಏನಾದರೂ ಟಿಫನ್ ಮಾಡೋಣ, ಅವಲಕ್ಕಿ ಆದರೂ ರವೆ ಆದರೂ ತಂದಿಡಿ, ಬಂದು ಬೇಗ ಮಾಡ್ತೀನಿ ಅಂತ ಹೇಳಿ ಬಂದಿದ್ದೆ. ಅದಕ್ಕೆ ಒಂದು ಸ್ವಲ್ಪ <laughs> ಕೂಲಾಗಿದ್ದೀನಿ. ಇಲ್ಲಾಂದರೆ ಅನ್ನ ಸಾರು ಮುದ್ದೆ ಅಂದರೆ ಸ್ವಲ್ಪ ಟೆನ್ಷನ್, ಇನ್ನು ಮೂರು ಮಾಡಬೇಕು ಅಂತಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ಥರ ಟಿಫನ್ ಆದರೆ ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಹೇಳಿ ಇನ್ನು ಸ್ವಲ್ಪ ಕೂಲಾಗೇ ಇದ್ದೆ. ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಬಾಕ್ಸ್ ತೊಳಿಬೇಕಿತ್ತು. ಇನ್ನು ಬಾಕ್ಸ್ ತೊಗೊ ತೊಳೆದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಹೋಗೋದಕ್ಕೆ. ಇನ್ನು ಅಷ್ಟರಲ್ಲಿ ಹಕ್ಕಿ ಕಾಣಿಸ್ತು, ನೋಡ್ತಾ ಇರ್ಬೋದು. ಸಂಜೆ ಟೈಮ್ ಈ ಥರ ಬರ್ತಾ ಇತ್ತು, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಕಾಣಿಸ್ತು. ಸಡನ್ನಾಗಿ ಬಂದುಬಿಟ್ಟು ಹತ್ತಿರಕ್ಕೆ ಬಂದು ಫುಲ್ಲು. ಇನ್ನು ನಾನು ಮೊಬೈಲ್ ತೊಗೊಂಡು ಕ್ಯಾಮ್ರಾ ಆನ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ದೂರ ಹೊರ್ಟೋಗ್ಬಿಡ್ತು. ತುಂಬ ಫಾಸ್ಟಾಗಿ ಹೋಗ್ತಾ ಇರ್ತವೆ ಅವು, ಯಾವ ಸೈಡಿಂದ ಯಾವ ಸೈಡ್ ತಿರುಗ್ತಾವೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಫಾಸ್ಟಾಗಿ ಹೋಗ್ಬಿಡ್ತಾವೆ ಅವು. ಇನ್ನು ನೋಡ್ಕೊಂಬಿಟ್ಟು ಇನ್ನು ಮನೆಗೆ ವಾಪಸ್ ಬಂದ್ವಿ. ಇನ್ನು ಮನೆಗೆ ಬಂದ ತಕ್ಷಣವೇ ಫಸ್ಟು ನಾನು ಉಪ್ಪಿಟ್ಟು ಮಾಡಿಟ್ಟೆ, ಸ್ವಲ್ಪ ಬೇಗ ಆಗಲಿ ಅಂತೇಳ್ಬಿಟ್ಟು ಉಪ್ಪಿಟ್ಟೆಲ್ಲ ಮಾಡಿಟ್ಬಿಟ್ಟು ಇನ್ನು ಟೀಗೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಟೀ ಆದರೂ ಮಾಡ್ಕೊಳ್ಳೋಣ ಅಂತೇಳಿ. ಲೇಟಾಗಿತ್ತು, ಇನ್ನು ಮಾವ ಕೂಡ ಕುಡ್ದಿರಲಿಲ್ಲ, ಇನ್ನು ಬೇಗನೆ ಮಾಡಬೇಕಿತ್ತು. ಫಸ್ಟ್ ಅದೆಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಂಬಿಟ್ಟು ಇನ್ನು ಉಪ್ಪಿಟ್ಟೆಲ್ಲ ಮಾಡಿಟ್ಟು ಇವಾಗ ಟೀ ಮಾಡ್ತಾಯಿದ್ದೀನಿ. ಸಕ್ಕರೆ ಅಂತ ಇನ್ನು ಸ್ವಲ್ಪ ಇದೆ ಅಷ್ಟೇ ಇರೋದು. ಇನ್ನು ನನಗಂತೂ ಟೆನ್ಷನ್, ಅತ್ತೆ ಯಾವಾಗ ಬರ್ತಾರೆ ಅಂತ ಹೇಳಿಬಿಟ್ಟು. ಇದ್ರಂತೂ ತೊಗೊಂಬರ್ಬೋದು, ಬಟ್ ನಮ್ಮ ಹತ್ರ ದುಡ್ಡಿರೋದಿಲ್ಲ ಅಲ್ವಾ, ಒಂದು ಸ್ವಲ್ಪ ಇದಾಗುತ್ತೆ. ಖಾಲಿ ಆಯಿತು ಇವತ್ತಿಗೆ, ಫುಲ್ಲು ಖಾಲಿ ಆಗುತ್ತೆ. ಹೆಣ್ಮಕ್ಳಿಗಂತೂ ತುಂಬ ಯೋಚನೆ, ಮನೇಲಿ ಒಂದು ಸ್ವಲ್ಪ ಏನಾದರೂ ಖಾಲಿ ಆದರೆ ಅಯ್ಯಪ್ಪ ಖಾಲಿ ಆಯ್ತಲ್ಲ ಅಂತ ಅನಿಸ್ಬಿಡುತ್ತೆ. ಇನ್ನು ಅಟ್ಲೀಸ್ಟ್ ನಮ್ಮ ಕೈಯಲ್ಲಿ ಸ್ವಲ್ಪ ಅಮೌಂಟ್ ಏನಾದರೂ ಇದ್ದರೆ ಇನ್ನು ನಾವೇ ತೊಗೊಂಬಂದು ಮಾಡ್ಕೋಬೋದು. ನಮ್ಮ ಹತ್ರ ಏನಿಲ್ಲ, ಕೇಳಿಬಿಟ್ಟು ಇಸ್ಕೊಂಡು ತರಬೇಕು ಅಂದರೆ ಒಂಥರ ಅನಿಸ್ತಾ ಇರುತ್ತೆ ಮನಸ್ಸು. ಇನ್ನು ಹಗಲೆಲ್ಲ ಇನ್ನೇನು ಕೇಳೋದು ಅಂತ ಬೇಜಾರಾಗ್ಬಿಡುತ್ತೆ. ಒಂದು ಸತಿ ಕೇಳ್ತೀವಿ, ಎರಡು ಸತಿ ಕೇಳ್ತೀವಿ, ಇನ್ನು ಮೂರನೇ ಸತಿ ಕೇಳಬೇಕಂದ್ರೆ ಆಗಲೇ ಮನಸ್ಸೇ ಬರೋದಿಲ್ಲ, ಬಿಡು ಇದ್ದರೆ ಇರಲಿ ಅಂತ ಅನಿಸ್ಬಿಡುತ್ತೆ. ಇನ್ನು ಇವತ್ತು ಟೋಟಲು ಫುಲ್ಲು ಖಾಲಿ ಆಗುತ್ತೆ. ಇನ್ನು ಬೆಳಗ್ಗೆ ಟೀ ಮಾಡಿದ್ದೀನಿ, ಮತ್ತು ಮಧ್ಯಾಹ್ನ ಇಲ್ಲ ಸಾಯಂಕಾಲ ಮಾಡಿದ್ರಂತೂ ಇನ್ನು ಫುಲ್ಲು ಖಾಲಿ ಆಗುತ್ತೆ. ಮತ್ತು ನಾಳೆಗೆ ನೋಡಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ. ಇನ್ನು ಉಪ್ಪಿಟ್ಟಂತೂ ಮಾಡಿದೆ. ಇಲ್ಲಿ ತುಂಬ ದೊಡ್ಡ ರವೆ ಸಿಗುತ್ತೆ ಫ್ರೆಂಡ್ಸ್, ಅಲ್ಲಿ ಊರಲ್ಲಾದರೂ ಸ್ವಲ್ಪ ಮೀಡಿಯಮ್ ಸೈಜ್ ಸಿಗುತ್ತೆ, ಇಲ್ಲಿ ಸಿಕ್ಕಾಪಟ್ಟೆ ದೊಡ್ಡದು ರವೆ ಇತ್ತು. ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟು ಇನ್ನು ಚೆನ್ನಾಗಿ ಅಳ್ಕೊಳ್ಳಿ ಅಂತೇಳ್ಬಿಟ್ಟು ಎಲ್ಲ ಮಾಡಿ ಇಟ್ಟಿದ್ದೆ. ಇನ್ನು ಅಷ್ಟರಲ್ಲಿ ಇನ್ನು ಏನು ಮಾಡೋದು, ಇನ್ನು ಟೀ ಕುಡಿದ್ಬಿಟ್ಟು ಇನ್ನು ಕರೆಂಟಂತೂ ಹೇಳಲೇಬಾರ್ದು ಕರೆಂಟಿನ ಕತೆ, ಯಾವಾಗ ಹೋಗುತ್ತೋ ಯಾವಾಗ ಬರುತ್ತೋ ದೇವರೇ ಬಲ್ಲ, ಅಷ್ಟು ಕರೆಂಟ್ ತೆಗಿತಾ ಇರ್ತಾರೆ. ಇನ್ನು ಸಂಜೆಗೆ ಸಾಂಬಾರು ಇವಾಗಲೇ ಮಾಡಿಡ್ತಾ ಇದ್ದೀನಿ. ಮಾಡಿಟ್ಬಿಟ್ರೆ ಮತ್ತೆ ಅದು ಒಂದು ಕೆಲಸ ಮುಗೀತು ಅಂತೇಳ್ಬಿಟ್ಟು. ಇನ್ನು ಬೆಳಗ್ಗೆ ಒಂದು ಸತಿ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಕರೆಂಟ್ ತೆಗೆದ್ಬಿಟ್ರಂತೂ ಇನ್ನು ಸಾಯಂಕಾಲ ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆ, ಆರೂವರೆ ಒಂದು ದಿನ ಏಳು ಗಂಟೆನೂ ಆಗುತ್ತೆ, ಅಲ್ಲಿವರೆಗೂ ಕೂಡ ಕರೆಂಟ್ ಕೊಡೋದಿಲ್ಲ. ಪುಣ್ಯ ಇವತ್ತು ಹೆಂಗೋ ಒಂದು ಸ್ವಲ್ಪ ಜಾಸ್ತಿ ಹೊತ್ತೇ ಇತ್ತು, ಅದಕ್ಕೋಸ್ಕರ ಇನ್ನು ಯಾವಾಗಲೂ ಯಾವಾಗಿದ್ರೂ ಮಾಡಬೇಕಲ್ಲ ಸಾಂಬಾರಿಗೆ, ಏನಾಗೋದಿಲ್ಲ ಅಂತೇಳ್ಬಿಟ್ಟು. ಇನ್ನು ನಮ್ಮ ಗಿಡದಲ್ಲೇ ಸ್ವಲ್ಪ ಚಿಕ್ಕಡಿಕಾಯಿ ಬಿಟ್ಟಿದ್ವು, ಮಾವ ಕಿತ್ತಿಟ್ಟಿದ್ರು, ಮತ್ತು ಸ್ವಲ್ಪ ಆಲೂಗೆಡ್ಡೆ ಇದ್ವು. ಇನ್ನು ಆಲೂಗೆಡ್ಡೆ ಚಿಕ್ಕಡಿಕಾಯಿ ಎಲ್ಲ ಕೂಡ ನೀಟಾಗಿ ಕಟ್ ಮಾಡಿಕೊಂಡು ಇನ್ನು ಈರುಳ್ಳಿ ಟೊಮೊಟೊ ಅದೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಫಸ್ಟು ನಾನು ಮಿಕ್ಸಿಗೆ ಹಾಕೋಣ ಖಾರ ಅಂತ ಹೇಳಿಬಿಟ್ಟು ಸ್ವಲ್ಪ ಕಾಯಿನ ತು ಕಾಯಿ ತುರಿ, ಒಂದೆರಡು ಲವಂಗ, ಒಂದೆರಡು ಮೆಣಸು, ಒಂದು ಸ್ವಲ್ಪ ಚಕ್ಕೆ, ಸಾಂಬಾರು ಪುಡಿ, ಖಾರದ ಪುಡಿ ಮತ್ತು ಅರ್ಶಿನ ಪುಡಿ ಮತ್ತು ಬೆಳ್ಳುಳ್ಳಿ ಅದೆಲ್ಲ ಹಾಕ್ಬಿಟ್ಟು ಏನೇನು ಐಟಮ್ ಬೇಕು ಅದೆಲ್ಲ ಹಾಕ್ಬಿಟ್ಟು ಸಾಂಬಾರಿಗೆ ಇನ್ನು ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿ ಎಲ್ಲ ರುಬ್ಕೊಂಬಿಟ್ಟು ಇವಾಗೆಲ್ಲ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದು ತರಕಾರಿ ಎಲ್ಲ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಇನ್ನು ಆಲೂಗೆಡ್ಡೆ ಚಿಕ್ಕಡಿಕಾಯಿ ಇತ್ತು, ಚಿಕ್ಕಡಿಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಇನ್ನು ಖಾರ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಕುದೀತಾ ಇದೆ ಸಾಂಬಾರು. ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಕಲರ್ ನೋಡಿದ್ರೇ ಭಯ ಅನಿಸುತ್ತೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಖಾರ ತಿಂತಾರೆ. ನನಗಂತೂ ಯೋಚನೆ ಆಗ್ಬಿಟ್ಟಿದೆ, ಯಪ್ಪ ಇಷ್ಟು ಖಾರ ಹೆಂಗಪ್ಪ ತಿನ್ನೋದಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅಷ್ಟು ಖಾರ ತಿಂತಾರೆ ಇವರು.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು ಕರೆಕ್ಟಾಗಿ ಹನ್ನೆರಡು ಗಂಟೆ ಆಯಿತು. ಇನ್ನು ಒಂದು ವೀಡಿಯೋ ಇತ್ತು ಅಪ್ಲೋಡ್ ಮಾಡಿಬಿಟ್ಟು ಇವಾಗ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಆಟೋದಲ್ಲಿ ಕೂತ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನಮ್ಮದೇ ಆಟೋ, ಇದು ನಮ್ಮ ಬಾವರು ಓಡಿಸ್ತಾರೆ, ನಮ್ಮ ಬಾವರು ತೊಗೊಂಡಿರೋದು ಇದು. ಇಷ್ಟು ದಿನ ಇರಲಿಲ್ಲ, ರಿಪೇರಿ ಇತ್ತು ಒಂದು ಸ್ವಲ್ಪ, ಎಲ್ಲ ರಿಪೇರಿ ಮಾಡಿಸ್ಕೊಂಡ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಇನ್ನು ಗುಂಡ ಮಲಗಿದ್ದಾನೆ, ಮಾವ ಕೂಡ ಮಲಗಿದ್ದಾರೆ. ಇನ್ನು ಕೆಲಸ ಕೂಡ ಆಯಿತು, ಇನ್ನು ಸಾಂಬಾರು ಕೂಡ ಮಾಡಿಟ್ಟೆ ಸಂಜೆಗೆ. ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ಎಲ್ಲ ಕೆಲಸ ಮುಗೀತು ಸದ್ಯಕ್ಕೆ. ಇವಾಗ ಏನೂ ಇಲ್ಲ, ಆರಾಮಾಗಿದ್ದೀನಿ. ಸಗಣಿ ಹಾಕೋಣ ಅಂದ್ಕೊಂಡೆ, ಸಗಣಿ ತೊಗೊಂಡು ಬರೋಣ ಅಂತಂದರೆ ತೋಟದಿಂದ ನಮ್ಮ ಮನೆಯವ್ರು ನಾನು ಸಾಯಂಕಾಲ ತೊಗೊಂಬರ್ತೀನಿ ಬರಬೇಕಾದ್ರೆ ಅಂತೇಳ್ಬಿಟ್ಟು ಇನ್ನು ಕರ್ಕೊಂಬಂದುಬಿಟ್ರು. ಟೈಮ್ ಆಗುತ್ತೆ ಇಲ್ಲೇ ಅಂತ ಹೇಳಿ. ಸಗಣಿ ತಂದಿದ್ರೆ ಆರಾಮ್ಸೆ ಸಗಣಿಲೆಲ್ಲ ಹಾಕ್ಬೋದಾಗಿತ್ತು. ಮೊನ್ನೆ ಮಳೆ ಬಂದು ಫುಲ್ಲು ಇದಾಗಿಬಿಟ್ಟಿದೆ, ಹಾಕ್ಬೇಕಿತ್ತು. ಹಾಕ ಹಾಕೋಣ ಅಂದ್ಕೊಂಡ್ರೆ ಸಗಣಿ ಇಲ್ಲಿ ಎಲ್ಲೂ ಸಿಗೋದಿಲ್ಲ, ಸಿಗುತ್ತೆ ಹೋಗೋಕ್ಕಾಗಲ್ಲ. ನಾನು ತುಂಬ ವರ್ಷಗಳಾಯಿತು ಎಲ್ಲೂ ಕೂಡ ಹೋಗಿಲ್ಲ.
ಇವಾಗ ಹಸುಗಳಿದಾವೋ ಇಲ್ಲ ಅನ್ನೋದು ಕೂಡ ನನಗೆ ಕನ್ಫರ್ಮಾಗಿ ಗೊತ್ತಿಲ್ಲ. ನಾವು ತುಂಬ ದಿನದಿಂದ ತೋಟದಿಂದನೇ ತರ್ತೀವಿ ಸಗಣಿ, ವಾರದಲ್ಲಿ ಕೂಡ. ಇವಾಗ ಶನಿವಾರ ವಾರ ಮಾಡಬೇಕಂದ್ರೆ ಅಲ್ಲಿಂದನೇ ತೊಗೊಂಬರ್ತೀವಿ. ಅದಕ್ಕೆ ಹಾಕೊಂಡು ಹೋಗೋಣ ಸ್ವಲ್ಪ ಇರು ಅಂತಂದರೆ ಅವರು ವೇಟ್ ಮಾಡಲಿಲ್ಲ, ಕರ್ಕೊಂಬಂದ್ಬಿಟ್ರು ಬೇಗ. ಇನ್ನು ಏನು ಮಾಡೋದು ಇವಾಗ ಸದ್ಯಕ್ಕೆ ಏನಿಲ್ಲ. ಒಂದು ಕಮೆಂಟು ಇತ್ತು, ಅದಕ್ಕೆ ರಿಪ್ಲೈ ಕೊಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಹೆಂಗೆ ಫ್ರೀ ಇದ್ದೀನಿ ಅಂತ ಹೇಳ್ಬಿಟ್ಟು ನೆನೆಸ್ಕೊಂಡೆ. ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಿ, ಇದು ಏನಂತ ಹೇಳ್ಬಿಟ್ಟು ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದರೆ, ನಿಮ್ಮ ಏಜ್ ಎಷ್ಟು ಸಿಸ್ಟರ್ ಅಂತ ಹೇಳ್ಬಿಟ್ಟು. ನನ್ನ ಏಜ್ ಪರ್ಫೆಕ್ಟಾಗಿ ನನಗೆ ಗೊತ್ತಿಲ್ಲ ಎಷ್ಟು ವರ್ಷ ಅಂತ ಹೇಳ್ಬಿಟ್ಟು, ನಿಜವಾಗ್ಲೂ ಗೊತ್ತಿಲ್ಲ, ದೇವರಾಣೆಗೂ ನನಗೆ ಗೊತ್ತಿಲ್ಲ ಎಷ್ಟಿದೆ ಅನ್ನೋದು ಕೂಡ ನನಗೆ ಕನ್ಫರ್ಮಾಗೇ ಗೊತ್ತಿಲ್ಲ. ಎಲ್ರಿಗೂ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ತಾರೆ, ಕಡಿಮೆ ಇದೆ ಅಂತಲೂ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಪರ್ಫೆಕ್ಟು ಏಜ್ ನಂದು ಎಷ್ಟು ಅಂತ ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವಾಗ ಹುಟ್ಟಿದಾಗೆಲ್ಲ ಕೂಡ ನಮ್ಮಮ್ಮ ಬರ್ಸಿಲ್ಲ ಅನ್ಸುತ್ತೆ. ನಾನು ಎಷ್ಟೋ ಸರಿ ಸುಮಾರು ಸರಿ ಕೇಳಿದ್ದೆ ನಮ್ಮಮ್ಮನ, ಅಮ್ಮ ನನಗೆ ಎಷ್ಟು ವಯಸ್ಸು, ನಾನು ಯಾರು ಅಂದರೆ ನೀನು ಡೆಲಿವರಿ ಆದಾಗ ನಿನ್ನ ಜೊತೆಗೆ ಯಾರಾದರೂ ಡೆಲಿವರಿ ಆಗಿದ್ದರೆ ನಮ್ಮೂರಲ್ಲಿ ಯಾರಾದರೂ ಹುಟ್ಟಿದ್ರಾ ಅಂತ ಕೇಳ್ತಾ ಇದ್ದೆ ಅವಾಗ. ನಮ್ಮಮ್ಮ ಒಂದು ಇಬ್ಬರನ್ನ ಮೂರು ಜನನ ಕೇಳ್ ಹೇಳ್ತಾಯಿದ್ರು, ನನಗಿನ್ನ ಒಂದು ವಾರ ಮುಂಚೆ ಒಂದು ವಾರ ಹಿಂದೆ ಅಂತ ಹೇಳ್ತಾಯಿದ್ರು ಅವಾಗ. ಎಲ್ಲ ಜಾಸ್ತಿ ಯಾರೂ ಡೇಟ್ ಆಫ್ ಬರ್ತ್ ಬರ್ಸ್ತಾ ಇರಲಿಲ್ಲ ಮುಂಚೆ. ಬರ್ಸೋರು ಬರ್ಸ್ತಿದ್ರೇನೋ, ಬಟ್ ನಂದಂತೂ ಬರ್ಸಿಲ್ಲ. ಯಾಕೆಂದರೆ ಗೊತ್ತು, ಇನ್ನು ನಾನು ಹುಟ್ಟಿದ ತಕ್ಷಣವೇ ನಮ್ಮ ಅಮ್ಮಂಗೆ ಶಾಕು, ಶಾಕ್ ಮೇಲೆ ಶಾಕ್ ಆದಿದೆ. ಇನ್ನು ಅಂಥದ್ರಲ್ಲಿ ನನ್ನ ಡೇಟ್ ಆಫ್ ಬರ್ತ್ ಇನ್ನೆಲ್ಲಿ ಬರ್ಸ್ತಾರೆ ಪಾಪ ಅವಾಗ ಅವರು. ಇನ್ನು ಹುಟ್ಟಿದ ತಕ್ಷಣವೇ ಸುಮ್ಮನೆ ಹತ್ಕೊಂಡು ಕಿರ್ಚ್ಕೊಂಡು ಏನಪ್ಪ ಹಿಂಗೆ ಅಂತೇಳ್ಬಿಟ್ಟು ಅವ್ರು ತುಂಬ ನೋವು ಪಟ್ಬಿಟ್ಟಿದ್ದಾರೆ ಪಾಪ. ಅಂಥದ್ರಲ್ಲಿ ಇನ್ನು ಡೇಟ್ ಆಫ್ ಬರ್ತ್ ಬರ್ಸಿಲ್ಲ ಅಷ್ಟೇ. ಅವ್ರ ಬಗ್ಗೆ ನೆನೆಸ್ಕೊಂಡ್ರೆ ನನಗೆ ಮಾತೇ ಬರೋದಿಲ್ಲ, ಫುಲ್ ಅಳು ಬರ್ತಾ ಇದೆ. ಅದಕ್ಕೆ ವೀಡಿಯೋ ಸ್ವಲ್ಪ ಸ್ಟಾಪ್ ಮಾಡಿದೆ. ಏನಾದರೂ ಮಾತಾಡೋಣ ಅಂತಂದರೆ ಒಂಥರ ಅನಿಸ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಎಷ್ಟೇ ಗಟ್ಟಿಯಾಗಿ ಮಾತಾಡೋಣ, ಧೈರ್ಯವಾಗಿ ಮಾತಾಡೋಣ ಅಂದರೂ ಕೂಡ ಏನು ಹೇಳಿ, ಅಮ್ಮಂದ್ರ ಬಗ್ಗೆ ನೆನೆಸ್ಕೊಂಡ್ರೆ ಸ್ವಲ್ಪ ಇದೆ ಅಲ್ವಾ, ಅಷ್ಟೇ. ಇಲ್ಲ ಬರ್ಸಿಲ್ಲ, ನಮ್ಮಮ್ಮ ಡೇಟ್ ಆಫ್ ಬರ್ತ್ ಬರ್ಸಿಲ್ಲ. ಏನಂದರೆ ಸ್ಕೂಲ್ಗೆ ಅವಾಗೆಲ್ಲ ಸೇರಿಸ್ಕೋಬೇಕಾದ್ರೆ ಡೇಟ್ ಆಫ್ ಬರ್ತ್ ಅದೆಲ್ಲ ಸರಿಯಾಗಿ ಕೇಳ್ತಾ ಇರಲಿಲ್ಲ. ಏನೋ ಇರೋದೇ ಇರೋರು ಹೇಳ್ತಾ ಇದ್ರೇನೋ ಗೊತ್ತಿಲ್ಲ. ನಮ್ಗೇನಂದರೆ ಅವಾಗ ಒಂದನೇ ಕ್ಲಾಸಿಗೆ ಸೇರಿಸ್ಕೋಬೇಕಂತಂದರೆ ಈ ಥರ ಕಿವಿ ಒಂದು ಕಿವಿ ಒಂದು ಸಿಕ್ಕರೆ ಸಾಕು, ಹಂಗೆ ಒಂದನೇ ಕ್ಲಾಸಿಗೆ ಸೇರಿಸ್ಕೊಬಿಡೋರು ಅವಾಗ. ಆ ಥರ ಸೇರಿಸ್ಕೊಂಡ್ರು ನನ್ನನ್ನು ಕೂಡ. ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ನನಗೆ. ಸುಮಾರು ಜ ಮಕ್ಕಳೆಲ್ಲ ಕೂಡ ಅದೇ ಥರನೇ ಸೇರಿಸ್ಕೊಂಡಿರೋದು. ಮಿಡ್ಲ್ ಸ್ಕೂಲಲ್ಲಿ ಸೇರಿಸ್ಕೋಬೇಕಾದ್ರೆ ಅವಾಗ ಮುಂಚೆ ಎಲ್ಲ ಇಷ್ಟೇ. ಸೇರಿಸ್ಕೋಬೇಕಂತಂದರೆ ಇನ್ನು ಇದು ಕಿವಿ ಕೈಗೆ ತಾಕಬೇಕು, ಹಂಗಾದ್ರೆ ಮಾತ್ರ ಒಂದನೇ ಕ್ಲಾಸಿಗೆ ಸೇರಿಸ್ಕೊತಾ ಇದ್ರು. ಇಲ್ಲ ಇನ್ನು ಸ್ವಲ್ಪ ತಾಕ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂತಂದರೆ ಅಸಲು ಸೇರಿಸ್ಕೊತಾನೆ ಇರಲಿಲ್ಲ ಅವಾಗ. ಅದರ ಪ್ರಕಾರ ಬಂದರೆ ಅದೇ ಇವಾಗ ನಂದು ಸ್ಕೂಲಲ್ಲಾಗಲಿ ಮತ್ತು ಆ ಮಾರ್ಕ್ಸ್ ಕಾರ್ಡಲ್ಲಾಗಲಿ ಆಧಾರ್ ಕಾರ್ಡಲ್ಲಾಗಲಿ ಪ್ರತಿಯೊಂದರಲ್ಲೂ ಕೂಡ ನನ್ನ ಅದೇ ಡೇಟ್ ಆಫ್ ಬರ್ತೆ ಕೊಟ್ಕೊಬಂದಿರೋದು. ಅದರಲ್ಲಿ ಬಂದುಬಿಟ್ಟು ತೊಂಬತ್ಮೂರಿದೆ, ಸಾವಿರದ ಒಂಬೈನೂರ ತೊಂಬತ್ಮೂರಿದೆ. ಬಟ್ ಅದಕ್ಕಿಂತ ಜಾಸ್ತಿ ಇದೆ ಅಂತ ಜಾಸ್ತಿ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಇವಾಗ ಅವರು ಮಿಡ್ಲ್ ಸ್ಕೂಲಲ್ಲಿ ಸೇರಿಸ್ಕೊಂಡಿರೋ ಪ್ರಕಾರ ಆದರೆ ಅಷ್ಟೇ ಇರೋದು. ಇವಾಗ ನನ್ನ ಏಜ್ ಅದ್ರ ಪ್ರಕಾರ ಹೋದರೆ ಮೂವತ್ತೆರಡು ವರ್ಷ ಅಷ್ಟೇ.
ಮೂವತ್ತೆರಡು ವರ್ಷ ಇದೆ, ಅದಕ್ಕಿಂತ ಜಾಸ್ತಿ ಇದೆ ಏನೋ ನನಗೆ ಗೊತ್ತಿಲ್ಲ, ಇರ್ಬೋದೇನೋ, ಹೇಳೋಕ್ಕಾಗೋದಿಲ್ಲ. ಇವಾಗ ಅದರಲ್ಲಿ ಅಂಜ ಅಂದಾಜು ಪ್ರಕಾರ ಸೇರಿಸ್ಕೊಂಡಿರ್ತಾರಲ್ವ, ಅದು ಪರ್ಫೆಕ್ಟಾಗಿ ಗೊತ್ತಿರಲ್ಲ. ಆದರೂ ಕೂಡ ನಾನು ಬರ್ತಡೇ ಅದು ಇದೆಲ್ಲ ನಾನೇನು ಸೆಲೆಬ್ರೇಷನ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಗೊತ್ತಿದ್ರೂ ಕೂಡ ಮರ್ತೇ ಹೋಗ್ತೀನಿ ಅನ್ಸುತ್ತೆ ಇವತ್ತು ಹುಟ್ಟಿದಬ್ಬ ಅಲ್ವಾ ಅನ್ನೋದು. ಯಾಕೆಂದರೆ ಪರ್ಫೆಕ್ಟಾಗಿ ಗೊತ್ತಿದ್ದರೆ ಏನೋ ಒಂಥರ ಖುಷಿ ಇರುತ್ತೆ, ನೀವು ಮಾಡ್ಕೋಬೋದು ಅಂತೇಳ್ಬಿಟ್ಟು. ಇದು ಅಂದಾಜು ಪ್ರಕಾರ ಇರೋದ್ರಿಂದ ಅಷ್ಟೊಂದೇನು ಇಂಟ್ರೆಸ್ಟ್ ಬರೋದಿಲ್ಲ, ಅಷ್ಟೇ. ಇಷ್ಟೇ ಫ್ರೆಂಡ್ಸ್. ನನ್ನ ಏಜ್ ಬಂದುಬಿಟ್ಟು ಇವಾಗ ಮೂವತ್ತೆರಡು ವರ್ಷ ಇದೆ ಆಧಾರ್ ಕಾರ್ಡ್ ಪ್ರಕಾರ. ಮತ್ತು ಇನ್ನು ಸುಮಾರು ಜನದ್ದು ಇದೇ ಥರನೇ ಇರುತ್ತೆ. ಪರ್ಫೆಕ್ಟಾಗಿ ಯಾರಿಗೂ ಕೂಡ ಹುಟ್ಟಿದ ಹಬ್ಬ ಗೊತ್ತಿರೋದಿಲ್ಲ. ಈ ಥರ ಸ್ಕೂಲ್ಗೆ ಸೇರಿಸಿ ಏನು ಸೇರಿಸಿರ್ತಾರೆ ಅದು ಮಾತ್ರ ನೆನ್ಪಿಟ್ಕೊಂಡಿರ್ತಾರೆ ಎಷ್ಟೋ ಜನದಷ್ಟೇ. ನಾವಾಗೆಲ್ಲ ಹಿಂದೆ ಎಲ್ಲ ಬರ್ಸ್ತಾ ಇರಲಿಲ್ಲ ಜಾಸ್ತಿ. ಇಷ್ಟೇ ಫ್ರೆಂಡ್ಸ್. ಡೇಟ್ ಆಫ್ ಬರ್ತ್ ಬಗ್ಗೆ ಕೇಳಿದ್ರಲ್ಲ, ನಿಮ್ಮ ಏಜ್ ಎಷ್ಟು ಅಂತೇಳ್ಬಿಟ್ಟು ಹೇಳ್ದೆ. ಹೇಳ್ಬೇಕಂದ್ರೆ ತುಂಬ ಇದೆ, ಅಮ್ಮನ ಬಗ್ಗೆ ಅದೆಲ್ಲ ಹೇಳೋದಕ್ಕಾಗೋದಿಲ್ಲ, ಅಳು ಅನ್ನೋದು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಏನೂ ಹೇಳ್ತಾ ಇಲ್ಲ. ಇನ್ನು ಬೇಕಾದ್ರೆ ವ್ಲಾಗಲ್ಲೆಲ್ಲ ಹೇಳ್ತೀನಿ, ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಎಷ್ಟಾದರೂ ಹೇಳ್ತೀನಿ, ಬಟ್ ಕ್ಯಾಮ್ರಾ ಮುಂದೆ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಅಷ್ಟು ಸುಲಭ ಅಲ್ಲ, ತುಂಬ ದುಃಖ ಆಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡಿಬಿಟ್ಟು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಈಗ ಟೈಮ್ ಬಂದು ಕರೆಕ್ಟಾಗಿ ಎರಡೂವರೆ ಆಗಿತ್ತು. ಇನ್ನು ಎರಡೂವರೆ ಆದಮೇಲೆ ಇನ್ನು ಅಷ್ಟರಲ್ಲಿ ನಮ್ಮ ಮಾವನೇ ಎದ್ದಿದ್ರು, ನಮ್ಮ ಕಲ್ಯಾಣ್ ಕೂಡ ಎದ್ದಿದ್ದ. ಇನ್ನು ಎದ್ಬಿಟ್ಟು ಅವನಿಗೆ ಸ್ವಲ್ಪ ಉಪ್ಪಿಟ್ಟು ತಿನ್ನಿಸ್ದೆ. ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ ಅವನಿಗೆ, ತುಂಬ ಇಷ್ಟಪಟ್ಟು ತಿಂತಾನೆ. ನೀನು ಬೆಳಗ್ಗೆಯಿಂದ ಸಂಜೆವರೆಗೂ ತಿನ್ಸೋ ತಿನ್ಸಮ್ಮ ತಿನ್ಸಮ್ಮ ಅಂತ ಕೇಳ್ತಾನೆ ಇರ್ತಾನೆ, ಅಷ್ಟೊಂದು ಇಷ್ಟಪಡ್ತಾನೆ ಅವನು. ಇನ್ನು ಇಲ್ಲಿಗೆ ಬಂದಾಗಿಂದ ಇದೆ ಫಸ್ಟ್ ಟೈಮ್ ಉಪ್ಪಿಟ್ಟು ಮಾಡಿರೋದು, ಅದಕ್ಕೋಸ್ಕರ ಇನ್ನು ಹೊಟ್ಟೆ ತುಂಬ ಉಪ್ಪಿಟ್ಟು ತಿಂದ್ಬಿಟ್ಟು ಇನ್ನು ಅವ್ರ ತಾತನ ಜೊತೆ ಆಟ ಆಡ್ತಾ ಇದ್ದಾರೆ. ಇನ್ನು ನಮ್ಮ ಮಾವನೂ ಅಷ್ಟೇ, ಇನ್ನು ಮನೆಯಲ್ಲೇ ಇರ್ತಾರೆ, ಎಲ್ಲೂ ಕೂಡ ಹೋಗೋದಿಲ್ಲ. ಇನ್ನು ನಮ್ಮ ಕಲ್ಯಾಣ ಇರೋದ್ರಿಂದ ಸ್ವಲ್ಪ ಅವ್ರಿಗೆ ಬೇಜಾರು ಹೋಗ್ತಾ ಇದೆ. ಇನ್ನು ಫಸ್ಟ್ ಯೋಶಿತ ಧನು ಇದ್ರಲ್ಲ, ಅವರಿದ್ರು ಕೂಡ ಅಷ್ಟೇ, ಯಾವಾಗಲೂ ಕೂಡ ಮಕ್ಳ ಜೊತೆ ಆಟ ಆಡ್ಕೊಂಡು ಇರ್ತಾರೆ ಆರಾಮಾಗೆ ಕೆಲಸ ಮಾಡಿಕೊಂಡು ಮನೆ ಹತ್ರನೇ ಸ್ವಲ್ಪ. ಇದು ಬಂದುಬಿಟ್ಟು <laughs> ಇದು ನಮ್ಮ ಮನೆ ಪಕ್ಕದ ಮನೆ ಪಕ್ಕದಲ್ಲಿ ಮನೆ ಕಟ್ಟಿಸ್ತಾ ಇದ್ರು. ಇವಾಗ ಒಂದು ಎರಡು ದಿನದಿಂದ ಸ್ಟಾಪ್ ಮಾಡಿದ್ದಾರೆ. ಇದು ನೋಡ್ತಾ ಇರ್ಬೋದು ನಮ್ಮ ಕರ್ಬೇವಿನ ಗಿಡ ಇದು ನಮ್ಮ ಮನೆ ಹತ್ರ. ನಾವು ಮುಂಚೆ ಎಷ್ಟು ಚಿಕ್ಕದಾಗಿತ್ತು, ಇವಾಗಂತೂ ಚೆನ್ನಾಗಿ ಬೆಳ್ಕೊಂಡ್ಬಿಟ್ಟಿದೆ. ಎಲೆ ಕೂಡ ತುಂಬ ಚೆನ್ನಾಗಿದೆ. ಇದು ಒಂದು ಸ್ವಲ್ಪ ಕೂಡ ಜೀಡ್ ಥರ ಅದು ಹುಳ ಥರ ಏನೂ ಕೂಡ ಇಲ್ಲ, ತುಂಬ ಫ್ರೆಶ್ ಆಗಿರುತ್ತೆ ಕರಿಬೇವು ಮಾತ್ರ. ನಾವು ಯಾವಾಗಲೂ ಅಷ್ಟೇ, ನಾವು ಅಡುಗೆ ಮಾಡಬೇಕಾದ್ರೆ ಮಾತ್ರ ಕಿತ್ಕೊಂಡು ಹಂಗೆ ಒಗ್ಗರಣೆ ಒಳಗೆ ಹಾಕ್ತೀವಿ. ಮುಂಚೆನೇ ಕಿತ್ಕೊಂಡು ಇಟ್ಕೊಂಡು ಸ್ಟೋರೇಜ್ ಮಾಡಲ್ಲ ಅದನ್ನು. ಅಂದರೆ ಕವರಲ್ಲಾಗ ಕವರಲ್ಲಾಗಲಿ ಡಬ್ಬೆಯಲ್ಲಾಗಲಿ ಸ್ವಲ್ಪ ಒಣಗಿಸ್ಬಿಟ್ಟು ಇಡೋದಿಲ್ಲ. ಇನ್ನು ಮನೆ ಮುಂದೆನೇ ಇದೆ ಅಲ್ವಾ, ಅದಕ್ಕೋಸ್ಕರ ಇನ್ನು ಕಿತ್ಕೊ ಬೇರೆ ಕಡೆಯಿಂದ ಕಿತ್ಕೊಬಂದರೆ ಸ್ಟಾಕ್ ಸ್ಟಾಕಾಗಿ ಇಟ್ಕೋಬೋದು. ಇಲ್ಲ ಮನೆ ಹತ್ರನೇ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಫ್ರೆಶ್ಶಾಗಿ ಅವಾಗೆ ಸಾಂಬಾರು ಮಾಡಲಿ ಟಿಫನ್ ಮಾಡಲಿ ಆವಾಗಲೇ ಹಾಕ್ಬಿಡ್ತೀವಿ. ಇದು ಬಂದ್ಬಿಟ್ಟು ನಮ್ಮ ಮನೆ ಕೂಡ ಸಾರಿ ಮರ ಕೂಡ ದೊಡ್ಡ ದೊಡ್ಡ ಮರಗಳು ಕೂಡ ಇದೆ ನಮ್ಮ ಮನೆ ಹತ್ರ, ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ಈ ಥರ ಮನೆ ಮುಂದೆ ಸ್ವಲ್ಪ ದೊಡ್ಡ ದೊಡ್ಡ ಮರಗಳಿದ್ರೆ ಚೆನ್ನಾಗೆ, ಹಿಂಗೆ ಬೇಸಿಗೆ ಕಾಲದಲ್ಲಂತೂ ಹಿಂಗೆ ಮಧ್ಯಾಹ್ನ ಟೈಮಲ್ಲಾಗಲಿ ಸಾಯಂಕಾಲ ಟೈಮಲ್ಲಾಗಲಿ ಆರಾಮಾಗಿ ನೆರಳಲ್ಲಿ ಕುತ್ಕೋಬೋದು, ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ. ಇನ್ನು ನಮ್ಮ ಮನೆ ಮುಂದೆ ಚೆನ್ನಾಗಿದೆ ರೋಡ್, ಸಿಮೆಂಟ್ ರೋಡೆಲ್ಲ.
ಇನ್ನು ನಮ್ಮ ಮಾವಂತೂ ಯಾವಾಗಲೂ ಕ್ಲೀನ್ ಮಾಡ್ತಾನೇ ಇರ್ತಾರೆ. ಆರಾಮಾಗಿ ಮಕ್ಕಳು ಕೂಡ ಆಟ ಆಡ್ಬೋದು. ಆದರೂ ಆಗಲೂ ಕೂಡ ಇದು ಕಮೆಂಟ್ ಮಾಡಿದರೆ ವೆಹಿಕಲ್ಸ್ ಎಲ್ಲ ಓಡಾಡಲ್ವ ಅಂತ ಹೇಳ್ಬಿಟ್ಟು. ಜಾಸ್ತಿ ಏನು ಕೂಡ ವೆಹಿಕಲ್ಸ್ ಬರೋಲ್ಲ ಇಲ್ಲಿ. ಇನ್ನು ನಮ್ಮದು ಒಂದು ಬೈಕ್ ಬರುತ್ತೆ, ಆ ಪಕ್ಕದ ಮನೆದು ಒಬ್ಬ ತಾತ ಇದೆ, ಅದು ಸೈಕಲ್ ಬರುತ್ತೆ ಅಷ್ಟೇ. ಮತ್ತು ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ಕೊಳ್ಳೋದು ಬರ್ತಾರೆ ಈ ಸೈಡು. ಜಾಸ್ತಿ ಏನು ವೆಹಿಕಲ್ಸ್ ಎಲ್ಲ ಓಡಾಡಲ್ಲ. ನಮ್ಮ ಹಿಂದ್ಗಡೆ ಇನ್ನೊಂದು ರೋಡ್ ಇದೆ, ಮೇನ್ ರೋಡ್, ಅದರಲ್ಲಿ ಓಡಾಡ್ತಾ ಇರ್ತಾರೆ. ಈ ಕಡೆ ಜಾಸ್ತಿ ಏನು ಬರೋದಿಲ್ಲ, ಏನು ಭಯ ಇಲ್ಲ. ಇನ್ನು ಹೊರಗಡೆ ಯಾವಾಗಲೂ ಇರ್ತಾರಲ್ವ, ಇನ್ನು ನಾವು ಇರ್ತೀವಿ, ಮಾವರು ಇರ್ತಾರೆ. ಮತ್ತು ಅಕಸ್ಮಾತ್ ಏನಾದರೂ ಬಂದರೂ ಕೂಡ ಹುಷಾರಾಗಿ ನೋಡ್ಕೊಂಡು ಬರ್ತಾರೆ. ಸಡನ್ನಾಗಿ ಯಾರು ಕೂಡ ಬರೋದಿಲ್ಲ, ಗೊತ್ತು ಮಕ್ಳಿರ್ತಾರೆ ಅಂತ ಹೇಳಿಬಿಟ್ಟು. ಸೊ ಅಷ್ಟೊಂದೇನು ಭಯ ಇಲ್ಲ ಸದ್ಯ. ಇನ್ನು ನಮ್ಮ ಮಾವ ಬಂದುಬಿಟ್ಟು ಕೋಳಿಗಳಿಗೆ ಅಕ್ಕಿ ಇಡ್ತಾ ಇದ್ರಂತೆ. ಅದನ್ನ ನೋಡಿಬಿಟ್ಟು ಕಲ್ಯಾಣ ಬಂದುಬಿಟ್ಟು ನನಗೂ ಅಕ್ಕಿ ಕೊಡು, ನಾನು ತಿಂತೀನಿ ಅಂತ ಬಂದು ಬಂದು ಕೇಳ್ತಾ ಇದ್ದಾನೆ. ಅಕ್ಕಿ ಕೊಡು ಅಂತ ಹೇಳ್ಬಿಟ್ಟು ನಾನು ನನಗೆ ಕೇಳ್ತಾ ಇದ್ದೀನಿ, ನೀನು ಕೋಳಿನ ಅಂದರೆ ಹ್ಞೂ ನಾನು ಕೋಳಿನೇ, ನನಗೆ ಅಕ್ಕಿ ಕೊಡು ಅಂತಂದ. ಇನ್ನು ಅವ್ರ ದೊಡ್ಡಪ್ಪ ಮಂಚದ ಮೇಲೆ ಒಂದು ರೂಪಾಯಿ ಕಾಯಿನ ಉದುರಿಸಿತ್ತೇನೆ, ಅದನ್ನ ತೊಗೊಂಬಿಟ್ಟು ಆಟಾಡ್ಕೊತ ಬಾಗ್ಲಲ್ಲಿ ಸಿಗಾಕ್ಸ್ಬಿಟ್ಟಿದ್ದಾನೆ. ಇಲ್ಲಿ ನೋಡ್ತಾ ಇರ್ಬೋದು, ತೆಗಿತಾ ಇದೀವಿ ಇಬ್ಬರು ಸೇರ್ಕೊಂಡ್ಬಿಟ್ಟು. ಇನ್ನು ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ, ಸುಮ್ಮನೆ ಅಂತೂ ಇರೋದೇ ಇಲ್ಲ. ನೋಡ್ತಾ ಇರ್ಬೋದು, ತೊಗೊಂಡೋಗಿ ಅದರೊಳಗೆ ಬಾಗ್ಲೊಳಗೆ ಸಿಗಾಕ್ಸ್ಬಿಟ್ಟಿದ್ದಾನೆ. ಇನ್ನು ಹಂಗು ಹಿಂಗು ಮಾಡಿಬಿಟ್ಟು ಇನ್ನು ತೆಗೆದ್ವಿ. ಇನ್ನು ಹಿಂದ್ಗಡೆ ನಮ್ಮ ಅತ್ತೆ ನೈಟ್ ಹೊತ್ತು ಗಾಳಿ ಬರುತ್ತಂತ ಸೀರೆ ಕಟ್ಟಿದ್ದಾರೆ, ಅದನ್ನ ತೊಗೊಂಡು ಏನು ಸುಮ್ಮನೆ ಜೂಟಾಟ ಆಡಿದ್ದೆ ಆಡಿದ್ದೇನೆ. ಈ ಥರ ಇರುತ್ತೆ ಮಕ್ಕಳಿರೋ ಮನೇಲಂತೂ ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ತರಲೆ ಮಾಡ್ತಾನೆ ಇರ್ತಾನೆ. ನಮ್ಮ ಮಾವನಿಗಂತೂ ಸಾಕಾಗ್ಬಿಟ್ಟಿದೆ ಪಾಪ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ.